ಮಹಾಮೃತ್ಯುಂಜಯ ಮಂತ್ರದ ಬಗ್ಗೆ ನಿಮಗೆಷ್ಟು ಗೊತ್ತು? ಇದು ತುಂಬಾನೇ ಪವರ್ಫುಲ್ ಮಂತ್ರ. ಶಿವನಿಗೆ ಸಂಬಂಧಿಸಿದ ಮಂತ್ರ ಇದಾಗಿದ್ದು, ಇದನ್ನು ಭಕ್ತಿಯಿಂದ ಪಠಿಸಿದ್ದೇ ಆದರೆ ನಿಮ್ಮ ಸಕಲ ಸಂಕಷ್ಟಗಳು ಪರಿಹಾರವಾಗಲಿದೆ. ಹಾಗಾದರೆ ಏನಿದು ಮಹಾಮೃತ್ಯುಂಜಯ ಮಂತ್ರ, ಇದರ ಮಹತ್ವವೇನು, ಅರ್ಥವೇನು ಅನ್ನೋದನ್ನು ತಿಳಿದುಕೊಳ್ಳೋಣ. ಶಿವನನ್ನು ಮಹಾಜ್ಞಾನಿ, ಕೈಲಾಸವಾಸಿ ಎಂದು ಕರೆಯುತ್ತಾರೆ. ತ್ರಿಕಾಲಜ್ಞಾನಿಯಾಗಿರುವ ಈ ಭಗವಂತ ಎಲ್ಲವನ್ನೂ ತಿಳಿದಿರುವ ಮಹಾಮಹಿಮನಾಗಿದ್ದಾರೆ. ಹಿಂದೂ ಧರ್ಮದ ಪ್ರಕಾರ ಶಿವನನ್ನು ಪ್ರಳಯಾಂತಕ, ವಿಧ್ವಂಸಕ ಎಂದು ಕರೆಯಲಾಗಿದೆ. ಭಗವಂತ ಶಿವನ ಹೆಸರು ಕೇಳುತ್ತಿದ್ದಂತೆಯೇ ಮನದಲ್ಲಿ ಮೂಡುವ ಚಿತ್ರವೆಂದರೆ ಹಿಮಪರ್ವತದ ಮೇಲೆ ಕುಳಿತು ಶಿಖದಲ್ಲಿ ಚಂದ್ರನನ್ನು, ಕೊರಳಲ್ಲಿ ನಾಗನನ್ನು, ರುದ್ರಾಕ್ಷಿ ಮಾಲೆಗಳನ್ನು, ಕೈಯಲ್ಲೊಂದು ತ್ರಿಶೂಲ, ಡಮರುಗ ಮತ್ತು ತಲೆಯಿಂದ ಚಿಮ್ಮುತ್ತಿರುವ ಗಂಗೆ. ಹೀಗೆ ಅನೇಕ ರೀತಿಯ ಕಲ್ಪನೆಗಳು ಮನದಲ್ಲಿ ಮೂಡುತ್ತದೆ. ಹಿಂದೂ ಧರ್ಮದಲ್ಲಿ ಶಿವನು ದೇವಾಧಿದೇವ, ದೇವರುಗಳಿಗೆ ದೇವನಾದ ಅಗ್ರಗಣ್ಯನು ಎಂದೇ ಲೋಕಪ್ರಸಿದ್ಧನಾಗಿರುವವನು. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ತ್ರಿದೇವರಲ್ಲಿ ಮಹೇಶ್ವರನೇ ಹೆಚ್ಚು ಶಕ್ತಿಶಾಲಿ ಎಂದು ನಂಬುವ ಕಾರಣ ಇತರ ದೇವರುಗಳು ಸಂಕಟ ಬಂದಾಗ ಶಿವನ ಬಳಿ ಸಹಾಯ ಬೇಡಿ ಧಾವಿಸುವ ಹಲವಾರು ದೃಷ್ಟಾಂತಗಳನ್ನು ಪುರಾಣಗಳಲ್ಲಿ ಕಾಣಬಹುದು. ಶಿವನನ್ನು ಭಕ್ತರು ಇನ್ನೂ ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಮಹಾದೇವ, ಮಹಾಯೋಗಿ, ಪಶುಪತಿ, ನಟರಾಜ, ಭೈರವ, ವಿಶ್ವನಾಥ, ಬಾಬಾ ಭೋಲೆನಾಥ ಇತ್ಯಾದಿ. ಅತಿ ಪರಾಕ್ರಮಿಯಾಗಿದ್ದರೂ ಅಗತ್ಯ ಬೀಳದೆ ಉಪಯೋಗಿಸದ ಭವ್ಯತೆಯಲ್ಲಿರುವ, ಅವಕಾಶವಿದ್ದರೂ ಸರಳವಾದ ಹಿಮಾಚ್ಛಾದಿತ ಪ್ರದೇಶದಲ್ಲಿ ನೆಲೆಸುವ, ವಜ್ರವೈಡೂರ್ಯಗಳಿಂದ ಭೂಷಿತನಾಗಬಹುದಾದರೂ ಸರಳವಾದ ಉಡುಗೆಗಳಿಂದ ಭಕ್ತರ ನೆರವಿಗೆ ಸದಾ ಧಾವಿಸುವ, ಕೋಪಗೊಂಡರೆ ಭೂಮಿಯನ್ನೇ ಸುಟ್ಟುಬಿಡುವ ಸಾಮರ್ಥ್ಯವಿರುವ ಶಿವ ಇತರ ದೇವರುಗಳಿಗಿಂತ ಭಿನ್ನನೂ ಜಟಿಲನೂ ಆಗಿದ್ದಾನೆ. ಬೇರೆ ಬೇರೆ ಕಾರಣಗಳಿಗಾಗಿ ಶಿವನಿಗೆ ಭಕ್ತರ ಸಂಖ್ಯೆ ಕೂಡ ಅಧಿಕವಿದೆ. ಸಾಧನ, ವೃತ ಮತ್ತು ಪೂಜೆಯಿಂದ ಭಗವಂತನನ್ನು ಒಲಿಸುತ್ತಾರೆ. ಮಂತ್ರ: ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯುರ್ಮುಕ್ಷೀಯಮಾಮೃತಾತ್. ಅರ್ಥ: ತ್ರಯಂಬಕಂ ಓ ಶಿವನೇ, ನೀವು ಮೂರು ಕಣ್ಣುಗಳನ್ನು ಹೊಂದಿದ್ದೀರಿ. ಯಜಾಮಹೇ ನಿರಂತರವಾಗಿ ಪೂಜಿಸಲ್ಪಡುತ್ತೀರಿ. ಸುಗಂಧಿಂ ಪರಿಮಳವನ್ನು ಆಸ್ವಾದಿಸುವ. ಪುಷ್ಟಿವರ್ಧನಂ ಭಕ್ತಿಯನ್ನು ಹೆಚ್ಚಿಸುವವರು. ಉರ್ವಾರುಕಮಿವ ಬಂಧನಾತ್ ಮುಕ್ತಿದಾತ, ಮೃತ್ಯು ಮರಣ, ಮೋಕ್ಷ ಜನನ ಮರಣ ಚಕ್ರದಿಂದ ಬಿಡುಗಡೆ, ಮಾಮೃತಾತ್ ಅಮರ ಅಲ್ಲ.
ತ್ರಯಂಬಕಂ ಇದರರ್ಥ ಮೂರು ಕಣ್ಣುಗಳು. ಶಿವನಿಗೆ ಎರಡು ಸಾಮಾನ್ಯ ಕಣ್ಣುಗಳಿವೆ, ಆದರೆ ಮೂರನೇ ಕಣ್ಣು ಎರಡು ಹುಬ್ಬುಗಳ ಮಧ್ಯದಲ್ಲಿದೆ. ಮೂರನೆಯ ಕಣ್ಣು ಬುದ್ಧಿವಂತಿಕೆ ಮತ್ತು ಅಂತಃಪ್ರಜ್ಞೆಯಿಂದ ಕೂಡಿದೆ. ಅದೇ ರೀತಿ ಮನುಷ್ಯ ಆತ್ಮಸಾಕ್ಷಿಯ ದೃಷ್ಟಿಯಿಂದ ನೋಡಿದಾಗ ಅವನ ಅನುಭವವೇ ಬೇರೆ. ಅದರ ಪಠಣದಿಂದ ಬುದ್ಧಿವಂತಿಕೆಯ ದೃಷ್ಟಿ ಬರಲು ಪ್ರಾರಂಭಿಸುತ್ತದೆ. ನಾವು ಉದ್ವೇಗದಲ್ಲಿದ್ದಾಗ ಅಥವಾ ಏನನ್ನಾದರೂ ನೆನಪಿಟ್ಟುಕೊಳ್ಳುವ ಪ್ರಯತ್ನಿಸಿದಾಗ ನಾವು ಹುಬ್ಬಿನ ಮಧ್ಯದಲ್ಲಿ ಪೆನ್ನು ಅಥವಾ ಬೆರಳನ್ನು ಇಟ್ಟುಕೊಂಡು ಯೋಚಿಸುತ್ತೇವೆ. ಇದು ನೈಸರ್ಗಿಕ ಮತ್ತು ಶಾಶ್ವತ. ಇಲ್ಲಿನ ಸ್ಪರ್ಶವನ್ನು ಸ್ಮರಣೆಗೆ ಒತ್ತು ನೀಡಲಾಗುತ್ತಿದೆ. ಯಜಾಮಹೇ ಪಾರಾಯಣ ಮತ್ತು ಜಪ ಮಾಡುವಾಗ ದೇವರಲ್ಲಿ ಎಷ್ಟು ಶುದ್ಧ ಭಕ್ತಿಯನ್ನು ಇಟ್ಟುಕೊಂಡಿರುತ್ತೇವೋ ಅದರ ಪರಿಣಾಮವೂ ಅಷ್ಟೇ ಹೆಚ್ಚಾಗುತ್ತದೆ. ದೇವರಲ್ಲಿ ಗೌರವ ಮತ್ತು ನಂಬಿಕೆಯೊಂದಿಗೆ ಪ್ರಕೃತಿಯನ್ನು ನೋಡುವ ಮನೋಭಾವವು ಬದಲಾಗಲು ಪ್ರಾರಂಭಿಸುತ್ತದೆ. ನಾವು ಪೂಜಿಸಿದಾಗಲೆಲ್ಲಾ ಕೆಲವು ವಿರುದ್ಧ ಶಕ್ತಿಗಳು ಮನಸ್ಸನ್ನು ಪೂಜೆಯಿಂದ ತೆಗೆದುಹಾಕಲು ಪ್ರಯತ್ನಿಸುತ್ತವೆ. ಆದರೆ ಈ ಅನಾಮಿಕ ಶಕ್ತಿಗಳ ವೇಗವನ್ನು ನಿಯಂತ್ರಿಸಿದರೆ ನಂತರ ದೈವಿಕ ಅನುಗ್ರಹವು ಸಿಗುತ್ತದೆ. ಸುಗಂಧಿಂ ಶಿವನು ಸುಗಂಧ ಸಮೂಹ. ಮಂಗಳಕರವಾದವನ ಹೆಸರು ಶಿವ. ಅವನ ಶಕ್ತಿಯನ್ನು ಇಲ್ಲಿ ಪರಿಮಳ ಎಂದು ಕರೆಯಲಾಗುತ್ತದೆ. ಒಬ್ಬ ವ್ಯಕ್ತಿಯು ಅತಿಯಾಸೆ, ಅಹಂಕಾರ ಮತ್ತು ಅಸೂಯೆ ಹೊಂದಿದಾಗ ಅವನ ವ್ಯಕ್ತಿತ್ವವು ಕೀಳುಮಟ್ಟವನ್ನು ತಲುಪುತ್ತದೆ. ದೋಷಗಳು ನಿವಾರಣೆಯಾದ ತಕ್ಷಣ ವ್ಯಕ್ತಿತ್ವದಿಂದ ಸುಗಂಧವು ಹೊರಹೊಮ್ಮುತ್ತದೆ. ಪುಷ್ಟಿವರ್ಧನಂ ಆಧ್ಯಾತ್ಮಿಕ ಪೋಷಣೆ ಮತ್ತು ಬೆಳವಣಿಗೆಯ ಕಡೆಗೆ ಹೆಚ್ಚು ಮೌನ ಸ್ಥಿತಿಯಲ್ಲಿ ಜೀವಿಸುವಾಗ ಆಧ್ಯಾತ್ಮಿಕ ಬೆಳವಣಿಗೆ ಹೆಚ್ಚಾಗಿರುತ್ತದೆ. ಜಗತ್ತಿನಲ್ಲಿ ಅಸೂಯೆ, ದ್ವೇಷ, ಅಹಂಕಾರ ಇತ್ಯಾದಿಗಳ ಕೆಸರಿನಲ್ಲಿ ಬದುಕಿದರೆ ಅದರಿಂದ ಕಮಲದಂತಹ ಶುದ್ಧವಾದ ಹೂವು ಬೆಳೆಯಲು ಸಾಧ್ಯವಿಲ್ಲ. ಬದಲಾಗಿ ಆಧ್ಯಾತ್ಮಿಕ ಬೆಳವಣಿಗೆಯಿಂದ ಮಾತ್ರ ಜೀವನ ಶುದ್ಧವಾಗಲು ಸಾಧ್ಯ. ಉರ್ವಾರುಕಮಿವ ಬಂಧನಾನ್ ಪ್ರಪಂಚದಲ್ಲಿ ಸಂಪರ್ಕ ಹೊಂದಿದರೂ ಒಳಗಿನಿಂದ ಈ ಬಂಧನದಿಂದ ಮುಕ್ತಿ ಹೊಂದಬೇಕು. ಸಂಸಾರದಲ್ಲಿನ ಪ್ರತಿಯೊಬ್ಬರ ಜವಾಬ್ದಾರಿಗಳನ್ನು ಪೂರೈಸುತ್ತಲೇ ಕ್ರಮೇಣ ಬಾಂಧವ್ಯದಿಂದ ಬೇರ್ಪಡಬೇಕು. ಆಗ ನಮಗೆ ಶಿವನು ಆಧ್ಯಾತ್ಮಿಕ ಪ್ರಬುದ್ಧತೆಯನ್ನು ಕರುಣಿಸುತ್ತಾನೆ. ಮೃತ್ಯೋರ್ಮುಕ್ಷೀಯಮಾಮೃತಾತ್ ಆಧ್ಯಾತ್ಮಿಕ ಪ್ರಬುದ್ಧತೆಯನ್ನು ಪಡೆದ ನಂತರ ಒಬ್ಬ ವ್ಯಕ್ತಿಯು ಸಾವಿನ ಭಯದಿಂದ ಮುಕ್ತನಾಗುತ್ತಾನೆ. ಓ ಕರ್ತನೇ, ನಿನ್ನ ಅಮರತ್ವದಿಂದ ನಾವು ಎಂದಿಗೂ ವಂಚಿತರಾಗದಿರಲಿ. ಈ ಭಾವನೆ ಬಲಗೊಂಡಾಗ ಸಾವಿನ ಭಯದಿಂದ ಮುಕ್ತಿ ಸಿಗುತ್ತದೆ. ಮಂತ್ರದ ಪ್ರಯೋಜನ ಮಹಾಮೃತ್ಯುಂಜಯ ಮಂತ್ರ ಎಂಬುದು ಮಂತ್ರವಾಗಿದ್ದು ಅದು ಪೋಷಣೆ ಮತ್ತು ಪುನರುಜ್ಜೀವನಗೊಳ್ಳುತ್ತದೆ. ಇದು ನಿಮಗೆ ಶಾಂತಿ, ಸಮೃದ್ಧಿ, ಆರೋಗ್ಯ, ಸಂಪತ್ತು ಮತ್ತು ಸಂತೋಷದ ದೀರ್ಘಾವಧಿಯೊಂದಿಗೆ ಆಶೀರ್ವಾದ ನೀಡುತ್ತದೆ. ಒಳ್ಳೆಯ ಆಲೋಚನೆಗಳನ್ನು ಮತ್ತು ಸಕಾರಾತ್ಮಕ ಭಾವನೆಗಳನ್ನು ಉತ್ತೇಜಿಸುವ ಮೂಲಕ ನಿಮ್ಮನ್ನು ಗುಣಪಡಿಸುವ ಅಧಿಕಾರಗಳನ್ನು ಇದು ಹೊಂದಿದೆ. ನೀವು ಹೊಂದಿರುವ ಯಾವುದೇ ಕಾಯಿಲೆಯಿಂದ ವೇಗವಾಗಿ ಚೇತರಿಸಿಕೊಳ್ಳಲು ಸಹಾಯ ಮಾಡುವಲ್ಲಿ ನೀವು ಹೆಚ್ಚು ಪರಿಣಾಮಕಾರಿಯಾದ ಆಹಾರ ಮತ್ತು ಔಷಧದಂತೆ ಇದು ಕೆಲಸ ಮಾಡುತ್ತದೆ. ಮಂತ್ರ ಸಕಾರಾತ್ಮಕತೆ ಮತ್ತು ಬ್ರಹ್ಮಾಂಡದ ವೈಬ್ಗಳನ್ನು ಆಕರ್ಷಿಸುತ್ತದೆ. ಇದು ನಿಮ್ಮ ಸುತ್ತಮುತ್ತಲಿನ ಶುದ್ಧತೆಯನ್ನು ಮತ್ತು ಯಾವುದೇ ರೀತಿಯ ಋಣಾತ್ಮಕತೆಯನ್ನು ನಾಶಪಡಿಸುತ್ತದೆ.